Hi, welcome to my new vlog. So ನಾವು ಇವತ್ತು ಅಳ್ಳಾರ್ನಾಗಿನ್ನು ಉಸ್ತು ಗಣಪತಿ ನೋಡಕ್ಕೆ ಹೊಂಟೇವ್ರಿ ಗಾಯ್ಸ್. ನಾವು ಫ್ಯಾಮಿಲಿ ಪೂರ್ತಿ ಹೊಂಟೇವ್ರಿ ಈಗ. ಇಲ್ಲಿ ನೋಡ್ರಿ ನಮ್ಮ ಮಮ್ಮಿ, ಈಕಿ ನೋಡ್ರಿ ನಮ್ಮ ತಂಗಿ, ನಮ್ಮ ಪಪ್ಪಾರ, ಅದು ನಾವೆಲ್ಲರೂ ಹೊಂಟೇವಿ. ಸೊ ನಾವು ಫಸ್ಟ್ ಗಣಪತಿ ನೋಡಕ್ಕೆ ಬಂದ್ವಿ ಕಾಂಪ್ಲೆಕ್ಸ್ ಮ್ಯಾಗಿಂದ ನೋಡ್ರಿ. ಇಲ್ಲೈತೆ ನೋಡ್ರಿ. ನೋಡ್ರಿ. ಸೊ ನಾವು ಗಾಯ್ಸ್ ಇದು ಯಾವ್ದು ಕಾಂಪ್ಲೆಕ್ಸ್ ಮ್ಯಾಗಿಂದ ಗಣಪತಿ ನೋಡಿದ್ರಿ. ಈಗ ಶಪ್ಪಿ ಕುಟ್ಟಿಗೆ ಹೊಂಟೇವ್ರಿ ಗಾಯ್ಸ್ ಈಗ. ಸೊ ನಮ್ಮ ಪಪ್ಪಾರ ಈಗ ಇದು ಪಾನ್ ಪಟ್ಟಿ ತರಾಕ್ ಹೋಗ್ಯಾರ್ರಿ. ಪಾನ್ ಪಟ್ಟಿ ತಿನ್ನೋಣ್ರಿ ಗಾಯ್ಸ್. ಇಲ್ಲಿ ನಿಂತೇವ್ ನೋಡ್ರಿ ನಾವು. ನಮ್ಮ ಪಪ್ಪಾರೆಲ್ಲ ಅಂಗಡಿಗೆ ಹೋಗ್ಯಾರ್ರಿ. ಸಾರಿ ಸಾರಿ, ಇಲ್ಲಿ ಬೇಕರಿ ಐತ್ ನೋಡ್ರಿ. ಸೊ ಗಾಯ್ಸ್, ನಾವು ಶಪ್ಪಿ ಕುಟ್ ಕಡೆ ಬಂದೇವ್ ನೋಡ್ರಿ ಗಾಯ್ಸ್. ನಮ್ಮ ಪಪ್ಪಾರ ಪಾನ್ ಪಟ್ಟಿ ತಂದಾರ. ಈಗ ಇಲ್ಲಿ ಬಂದೇವ್ ನೋಡ್ರಿ ನಾವು ಶಪ್ಪಿ ಕುಟ್ ಕಡೆ. ಸೊ ನೋಡ್ರಿ ಗಾಯ್ಸ್, ಇದು ಶಪ್ಪಿ ಕುಟ್ಟದ್ ನೋಡ್ರಿ. ಸೊ ನಾವು ಸಪ್ಪಿ ಕುಟ್ಟದಿಂತ್ರ ಈಗ ಹೊರಗೆ ಬಂದೇವ್ರಿ. ಸೊ ನಾವೀಗ ಮೇದಾರ ಗಲ್ಲಿಗೆ ಹೊಂಟೀವ್ರಿ ಗಾಯ್ಸ್. ಬಂದ್ರು ನೋಡ್ರಿ. ಸೊ ಬಂದು ನೋಡ್ರಿ ಗಾಯ್ಸ್ ಮೇದಾರ ಗಲ್ಲಿ ಕಡೆ. ಈಗ ಇಲ್ಲಿ ಮುಂದೆ ಐತ್ರಿ. ಈಗ ನಿನ್ನೆ ಡ್ಯಾನ್ಸ್ ಇದ್ದು ರೀ ಗಾಯ್ಸ್. ಇಲ್ಲಿ ನೋಡಾಕ್ ಬಂದಿದ್ದು ರೀ ನಾವು, ಗಣಪತಿ ನೋಡಾಕ್ ಬಂದಿದ್ದು. ಆದ್ರ ಫೋನ್ ತೊಗೊಂಡ್ ಬಂದಿರ್ಕಿಲ್ರಿ. ಬಂತು ನೋಡ್ರಿ ಗಾಯ್ಸ್. ಬಂದು ನೋಡ್ರಿ ಗಾಯ್ಸ್, ಮೇದಾರ್ ಗಲ್ಲಿದ್ ನೋಡ್ರಿ ಇದು ಗಾಯ್ಸ್. ಡೆಕೋರೇಷನ್ ಮಸ್ತ್ ಮಾಡ್ಯಾರ ಇವ್ರು. ಸೊ ನೋಡ್ರಿ ಗಾಯ್ಸ್, ಇದ ಮೇದಾರ್ ಗಲ್ಲಿದ್ದು. ಡೆಕೋರೇಷನ್ ಮಸ್ತ್ ಮಾಡ್ಯಾರ ಗಾಯ್ಸ್ ಅವ್ರು.
ಪಪ್ಪ. ಸೊ ಮಸ್ತ್ ಮಾಡ್ಯಾರ. ಪಟಾಕಿ ಹಚ್ಚಾತಾರ್ರಿ ನೋಡ್ರಿ ಗೈಸ್ ಇಲ್ಲಿ ಹುಡುಗರು. ಸೊ ನಾವು ಗಣಪತಿ ತಂದಿದ್ದೀವಿ ರೀ. ನಮ್ಮ ಮನಿಯೊಳಗೆ ಗಣಪತಿ ಐದು ದಿವ್ಸದ ಕುಂದಿರ್ತೈತ್ರಿ. ನಾವು ಅದಕ್ಕೆ ವಿಸರ್ಜನೆ ಮಾಡಿದ್ವಿ ರೀ. ವಿಡಿಯೋ ಮಾಡ್ಬೇಕಂದ್ರ ಫೋನ್ ಕೆಟ್ಟಿತ್ರಿ, ಅದು ರಿಪೇರಿ ಮಾಡತ್ತಿದ್ರಿ. ಅದಕ್ಕೆ ಅದು ಏನೋ ಬರಾತೈತ್ರಿಪ್ಪ. ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಅಪ್ಲೋಡ್ ಮಾಡ್ತಾರಂದ್ರೆ ಸ್ಟೋರೇಜ್ ಫುಲ್ ಸ್ಟೋರೇಜ್ ಫುಲ್ ಬರಾತೈತ್ರಿ. ಅದಕ್ಕೆ ಭಾಳ ದಿನ ಆತ ಮಾಡಲಿಲ್ಲ, ಅದಕ್ಕೆ ರಿಪೇರಿ ಮಾಡಿದ್ವಿ ರೀ. ಈಗ ಮಾಡಾತೀನಿ. ಸೊ ಗಣಪತಿ ಬರೋದು ವಿಡಿಯೋ ಮಾಡಲಿಲ್ಲ, ಮಾಡೋಕ್ಕಾಗಲಿಲ್ಲ. ಮತ್ತು ವಿಸರ್ಜನೆ ಮಾಡೋದು ಮಾಡೋಕ್ಕಾಗಲಿಲ್ಲ ಗೈಸ್. ಸೊ ಈಗ ನಾವು ಗಣಪತಿ ಓಣ್ಯಾಗಿನ ಗಣಪತಿ ಹತ್ತ ತೋರ್ಸಾತೇನೆ ನೋಡ್ರಿ ನೀವು. ಇದು ಮೇದಾರ್ ಗಲ್ಲಿದ್ ನೋಡ್ರಿ ಗೈಸ್. ಸೊ ಗಾಯ್ಸ್, ನಾವ್ ಇವಾಗ ಶಿವಾಜಿ ಚೌಕಿಗೆ ಹೊಂಟೇವ್ರಿ ಗಾಯ್ಸ್. ಇಲ್ಲೇ ಮುಂದೆ ಐತ್ರಿ ಅದು. ಇಲ್ಲಿ ಮಸ್ತ್ ಗಣಪತಿ ಐತ್ರಿ. ಸೊ ಬಂದಿ ನೋಡ್ರಿ ಗಾಯ್ಸ್ ಈಗ ನಾವು ಶಿವಾಜಿ ಚೌಕ್. ಸೊ ನೋಡ್ರಿ ಗಾಯ್ಸ್, ಇದು ಶಿವಾಜಿ ಚೌಕಿಂದ ನೋಡ್ರಿ ಗಾಯ್ಸ್, ನಿಂತಿದ್ದೈತ್ರಿ ಇದು ಗಾಯ್ಸ್. ಗಾಯ್ಸ್, ನಾವ್ ಅಲ್ಲಿಂತ್ರ ಬಂದಿವ್ರಿ. ಈಗ ಮನಿಯೊಳಗೆ ಮಾಡ್ತಾರ್ರಿ, ಅಲ್ಲಿ ನೋಡಾಕ್ ಬಂದೇವಿ ಇಲ್ಲಿ. ಹ್ಮ್ ಹ್ಮ್.
ಹತ್ತು ಹತ್ತು ನೋಡಂಗ ಚಿಲ್ಲರ್ ಇಲ್ಲ.
ये बात उस समय की है जब यमुना नदी की शांत पावन धाराएं अचानक एक भयानक डर का घर बन गई थीं। एक पांच फनों वाला विषैला विकराल सर्प कालिया ने यमुना के जल में अपना डेरा जमा लिया था। उसके सांसों में भरे जहर से यमुना का निर्मल जल दूषित होने लगा था। पौधे मुरझा गए थे। नदी की हर लहर अब जीवन नहीं, मौत की सरगम गा रही थी। कालिया हर उस प्राणी को निगल जाता जो उसके आसपास भी आता।
दुष्ट कालिया, तुमने मेरे मित्र को जो पीड़ा दी है उसका फल तुम्हें अवश्य मिलेगा। तैयार हो जाओ, तुम्हारा अंत निकट है।
हे केशव हे माधव हे गोविन्दा, रक्ष रक्ष पाहि पाहि परमानन्दा।
ಸೊ ಮಸ್ತ್ ಮಾಡಿದ್ರು ನೋಡ್ರಿ ಗಾಯ್ಸ್. ಸೊ ನಾವೀಗ ಎಲ್ಲ ಹೋದೀಗ.
ಏ ಹತ್ತು ಬಾಯಿ ಕಡೆ.
ಸೊ ಗಾಯ್ಸ್, ನಾವೀಗ ಬಸ್ ಸ್ಟ್ಯಾಂಡ್ ಕಡೆ ಗಣಪತಿ ನೋಡಕ್ ಹೊಂಟೇವ್ರಿ ಗಾಯ್ಸ್. ಅಲ್ಲೂ ನಾಟಕ ಐತ್ರಿ ಗಾಯ್ಸ್. ಈಗ ಹೋಗೋಣ ನೋಡ್ರಿ ಅಲ್ಲಿ.
ಕುಡಿ ಕುಡಿ ಅದನ್ನ ಕುಡಿ.
ಸೊ ನೋಡ್ರಿ ಇಲ್ಲಿ
ನೋಡಿ ಎಲ್ಲಾರ್ದು
ಹೊಂಟೇವ್ ನೋಡ್ರಿ ಇಲ್ಲಿ. ಇಲ್ಲ, ಇನ್ನೊಂದ ಸ್ವಲ್ಪ ಮುಂದೆ ಹೋದ್ರ ಐತ್ರಿ. ಈಗ ಬರ್ತೈತ್ರಿ ನೋಡ್ರಿ. ನಮ್ಮೂರ್ ಹೆಂಗೈತ್ ನೋಡ್ರಿ ಗಾಯ್ಸ್. ವಡಾಪಾವ್ ಅಂಗಡಿ, ಇಲ್ಲಿ ಏನೇನು ಭಾಳ ಅಂಗಡಿ ಅದಾವ, ಬೇಕರಿ.
ನೋಡ್ರಿ ಈಗ ಮತ್ತೆ ಇಲ್ಲಿ ಗಣಪತಿ ಗುಡಿ ಐತಿ ನೋಡ್ರಿ. ಸೊ ನಮ್ಮ ಚಾನಲಿಗೆ ಯಾರ್ಯಾರು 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 ಅಂತ ನೋಡ್ರಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ. ಬಂತು ನೋಡ್ರಿ ಗೈಸ್, ಇಲ್ಲೇ ಐತಿ ನೋಡ್ರಿ. ಸೊ ಬಂದೀವಿ ನೋಡ್ರಿ ಗೈಸ್ ನಾವೀಗ. ಸೊ ಅಲ್ಲಿ ನಾಟಕ ನಡಿತೈತೆ ನೋಡ್ರಿ ಗೈಸ್. ಸೊ ಈಗ ಮಾಡ್ತಾರ ಗೈಸ್ ನಾಟಕ. ನಾಟಕ ತೋರಿಸ್ತೇವ್ರಿ ನಿಮಗೀಗ. ಸ್ಟಾರ್ಟ್ ಆತ್ ನೋಡ್ರಿ ಗೈಸ್, ಸ್ಟಾರ್ಟ್. ಕರೆಂಟ್. ಚಾಲು ಮಾಡ್ತಾರ ನೋಡ್ರಿ ಗೈಸ್ ಈಗ.
ಶ್ರೀ ಆಶೀರ್ವಾದ ಗಜಾನನ ಉತ್ಸವ ಮಂಡಳಿ, ಬಸ್ ನಿಲ್ದಾಣದ ಹತ್ತಿರ, ಇಂದಿರಾನಗರ, ಅಳ್ನಾವರ. ಮೂವತ್ತಾರನೇ ವರ್ಷದ ಗಣೇಶೋತ್ಸವಕ್ಕೆ ಸರ್ವರಿಗೂ ಸ್ವಾಗತ, ಸುಸ್ವಾಗತ. ನಾವು ಸಾದರಪಡಿಸುತ್ತಿರುವ ದೃಶ್ಯ ಭಕ್ತ ಪ್ರಹ್ಲಾದ. ಪ್ರಹ್ಲಾದನು ತನ್ನ ತಂದೆ ಹಿರಣ್ಯಕಶಪು ಅವರ ವಿರೋಧದ ಹೊರತಾಗಿಯೂ ವಿಷ್ಣುವಿನ ಭಕ್ತಿಯನ್ನು ಎತ್ತಿ ಹಿಡಿಯುತ್ತಾನೆ. ಕೊನೆಗೆ ವಿಷ್ಣುವು ನರಸಿಂಹ ರೂಪದಲ್ಲಿ ಬಂದು ಹಿರಣ್ಯಕಶಿಪುವನ್ನು ಸಂಹರಿಸುವ ಕಿರುದೃಶ್ಯ ನಿಮ್ಮ ಮುಂದೆ.
ನಾರಾಯಣ.
ಕಂದ ಪ್ರಹ್ಲಾದ, ನೀನಿನ್ನೂ ಬಾಲಕನು, ಬದುಕಿ ಬಾಳಬೇಕಾದವನು ಮಗನೇ. ವೃದ್ಧ ಅವರ ಕೆಳಗೆ ಆಗ್ರಹಕ್ಕೆ ಬಲಿಯಾಗಬೇಡ. ಮಕ್ಕಳು ಯಾವಾಗಲೂ ತಂದೆ ಮಾತುಗಳನ್ನು ಕೇಳಬೇಕು, ಅದೇ ಶ್ರೇಯಸ್ಸು.
ಚಾಲು ಆಗೈತ್ ನೋಡ್ರಿ ಗೈಸ್ ನಾಟಕ.
ಹೇಳಮ್ಮ, ಕೇಳುತ್ತೇನೆ.
ನೋಡಿದ್ರ ನೋಡಿದ್ರ ಪ್ರಹ್ಲಾದನ ಮಾತನ್ನು ಕೇಳಿದ್ರ? ನೀವೇನೇ ಹೇಳಿ ಅವನು ತಿರಸ್ಕರಿಸುವುದಿಲ್ಲ. ಹೇಳಿ ಹೇಳಿ, ಬೇಕಾದ ಹೇಳಿ. ಹಾ.
ನಾನು ಹೇಳಿದಂತೆ ಕೇಳುವಿಯಾ ಮಗನೇ?
ಹೇಳು ತಂದೆ.
ಹೇಳು. ಓಂ ನಮೋ ಹಿರಣ್ಯಕಶ್ಯಪಾಯ.
ಓಂ ನಮೋ ನಾರಾಯಣಾಯ.
ಓ ಕಯಾದು ಕಯಾದು, ಇವನು ನಮಗೆ ಮಗನಾಗಿ ಹುಟ್ಟಲಿಲ್ಲ, ನಮ್ಮ ಕುಲಕ್ಕೆ ಮೃತ್ಯುವಾಗಿ ಜನಿಸಿದ್ದಾನೆ.
ಬೇಡಿ ಸ್ವಾಮಿ, ಬೇಡಿ.
ಏಕಪ್ಪ ನಿನಗೆ ಹಠ? ಯಾವ ನಿನ್ನ ತಂದೆಯ ಹೆಸರನ್ನು ಕೇಳಿದ ಮಾತ್ರದಿಂದಲೇ ತ್ರಿಮೂರ್ತಿಗಳು ಗಡಗಡನೆ ನಡುಗುವರು. ಹೀಗಿರುವಾಗ ಕಾಣದ ಆ ಹರಿಯ ಮೇಲಿರುವ ನಿನ್ನ ಭಕ್ತಿ ಕಣ್ಣೆದುರಿಗಿರುವ ಈ ತಂದೆಯ ಮೇಲೆ ಏಕಪ್ಪ ಇಲ್ಲ? ಜನ್ಮ ಕೊಟ್ಟ ತಂದೆಗಿಂತ ಬೇರೊಬ್ಬ ದೇವನಿರುವನೇ?
ಇಲ್ಲವೇ?
ಇಲ್ಲ ಇಲ್ಲ, ನಾನಲ್ಲದೆ ಮತ್ತೊಬ್ಬ ದೇವನಿರಲು ಸಾಧ್ಯವಿಲ್ಲ. ಜಗತ್ತಿಗೆಲ್ಲ ನಾನೇ ಸರ್ವೇಶ್ವರ.
ತಂದೆ, ನೀನು ನನಗೆ ಜನ್ಮ ಕೊಟ್ಟವನು ನಿಜ. ನಿನಗೆ ಜನ್ಮ ಕೊಟ್ಟವರು ಯಾರು?
ಹ್ಮ್ ನನ್ನ ತಂದೆ ಕಶ್ಯಪ ಬ್ರಹ್ಮ,
ಅವರ ತಂದೆ?
ಚತುರ್ಮುಖ ಬ್ರಹ್ಮ.
ಅವರ ತಂದೆ ಯಾರು? ತಂದೆ, ತಂದೆ,
ಭಯಪಡಬೇಡ ಮಗನೇ, ಧೈರ್ಯವಾಗಿರು. ಇವನ ಮಾಯಾಜಾಲ ನನ್ನ ಮುಂದೆ ನಡೆಯುವುದಿಲ್ಲ. ಗಾಳಿಗೆ ಸಿಕ್ಕ ತರಗೆಲೆಯಂತೆ ತೂರಿ ಬಿಡುತ್ತೇನೆ. ಎಲ್ಲ ಕಪಟಿ, ಮಾಯಾವಿ, ಮೋಸಗಾರ, ಹಂದಿಯಾಗಿ ಬಂದು ನನ್ನ ತಮ್ಮನನ್ನು ಕೊಂದೆ. ಈಗ ಈ ಸಿಂಹಕ್ಕೆ ಸಿಂಹವಾಗಿ ಬಂದಿರುವೆಯಾ? ಇಂದಿಗೆ ನಿನ್ನ ಪರಿಸಮಾಪ್ತಿ.
ನಾರಾಯಣ ನಾರಾಯಣ ಹರಿ ನಾರಾಯಣ, ಪಾವನ ಚರಣ ಪನ್ನಗ ಶಯನ, ಪಾವನ ಚರಣ ಪನ್ನಗ ಶಯನ, ಕಮಲ ರಮಣ ನಾರಾಯಣ, ಆ ಕಮಲ ರಮಣ ನಾರಾಯಣ, ನಾರಾಯಣ ಹರಿ ನಾರಾಯಣ.
ಸೊ ಮಸ್ತ್ ಮಾಡಿದ್ರು ನೋಡ್ರಿ ಗಾಯ್ಸ್ ನಾಟಕ. ಸೊ ಗಾಯ್ಸ್, ನಾವೀಗ ಅಂಬೇಡ್ಕರ್ ಭವನ್ ಕಡೆ ಹೊಂಟೇವ್ ನೋಡ್ರಿ. ಅಲ್ಲಿ ಗಣಪತಿ ಕುಂದಿರ್ತಾರ್ರಿ. ಈಗ ಈಗ ಅಲ್ಲಿ ಹೋಗ್ತೇವ್ರಿ. ನಾಟಕ ಹೆಂಗಿತ್ರಿ ಕಮೆಂಟ್ನ್ಯಾಗ ಹೇಳ್ರಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಗಾಯ್ಸ್. ಈಗ ಈಗ ನಾವು ಏನಂತೇವೆ ಅಂದ್ರೆ ಅಂಬೇಡ್ಕರ್ ಭವನ್ ಹೊಂಟೇವಿ. ಮತ್ತು ಎಲ್ಲ ಗಣಪತಿ ಹೆಂಗೆ ಅನ್ಸುದು ಅಂತೇಳಿ ಕಮೆಂಟ್ನ್ಯಾಗ ಹೇಳಿ ತಿಳಿಸ್ರಿ. ಈಗ ಅಂಬೇಡ್ಕರ್ ಅಂಬೇಡ್ಕರ್ ಕಡೆ. ಸೊ ಇಲ್ಲೊಂದು ಐತ್ರಿ ಗೈಸ್. ಸಾರಿ ರೀ, ಅಂಬೇಡ್ಕರ್ ಅಲ್ಲ, ಇಲ್ಲಿ ಮ್ಯಾಗಿನ ಓಣ್ಯಾಗ ಒಂದು ಐತ್ರಿ ಗಣಪತಿ, ಅಲ್ಲಿ ಹೊಂಟೇವಿ. ಆಮೇಲೆ ಅಂಬೇಡ್ಕರ್ ಭವನ್ ಕಡೆ ಹೊಂಟೇವಿ. ಇಲ್ಲೇ ಮ್ಯಾಗ ಐತ್ರಿ ಗೈಸ್. ಸೊ ನೋಡ್ರಿ ಗೈಸ್, ಸ್ಟಾರ್ಟಿಂಗ್ ಡೆಕೋರೇಷನ್ ಹಿಂಗ್ ಮಾಡ್ಯಾರ ನೋಡ್ರಿ. ಒಂದು ಗಾಡಿ ಮ್ಯಾಗ ನಾಲ್ಕು ನಾಲ್ಕು ಜನ ಹೊಂಟೇವಿ ನಾವು ಗೈಸ್. ಒಂದು ಗಾಡಿನ್ಯಾಗ ನಮ್ಮ ಪಪ್ಪ ಅವ್ರಿಗೆ ಹೆಂಗೆ ಅನ್ಸಾತೈತಿ ಗಾಡಿ ಹೊಡಿಸಿ. ಸೊ ಇಲ್ಲಿ ಬಂತು ನೋಡ್ರಿ. ಸೊ ನೋಡ್ರಿ ಗೈಸ್, ಇಲ್ಲಿ ಡೆಕೋರೇಷನ್ ಅದು ಮಾಡ್ಯಾರ ಹಿಂಗ. ಪೂರ ಹಸಿ ಹಸಿ ಆಗೈತಲ್ರಿ ಇದು ಮಳಿ ಬಂದಿದ್ದಕ್ಕ. ನೋಡ್ರಿ ಗೈಸ್, ಇದು ಮಸ್ತ್ ಐತಲ್ಲ, ಮಸ್ತ್ ಐತ್ರಿ ಗೈಸ್ ಇದು. ಇದು ಮ್ಯಾಗಿನ ಮನ್ಯಾಗಿನ ನೋಡ್ರಿ ಗೈಸ್. ಸೊ ಮಸ್ತ್ ಐತ್ ನೋಡ್ರಿ ಗೈಸ್ ಗಣಪತಿ. ಇದೆಲ್ಲ ಡೆಕೋರೇಷನ್ ಮಾಡ್ಯಾರ್ರಿ ಗೈಸ್. ಸೊ ನಾವೀಗ ಗಣಪತಿ ಇದ್ರ ನೋಡಾಕ್ ಹೊಂಟೇವ್ ನೋಡ್ರಿ, ಅಂಬೇಡ್ಕರ್ ಭವನ ಜಲ್ದಿ ಹೋಗ್ತೇವೆ ನೋಡ್ರಿ ಗೈಸ್. ಈ ಗಣಪತಿ ಹೆಂಗ ಅನ್ಸುತ್ರಿ ನಿಮಗೆ? ಸೊ ಎಲ್ಲ ಗಣಪತಿ ಹೆಂಗ ಅನ್ಸುದು ಹೇಳ್ಬೇಕು ನೀವು. ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಇವತ್ತು ಪ್ರಸಾದ ಇತ್ರಿ ಬರ್ಗುಂಡಿಗಲ್ಲಿ ಬಿಟ್ಟೆ. ನಾವು ಹೋಗಿದ್ವಿ ರೀ, ಆದ್ರೆ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಯಾಕಂದ್ರ ಫುಲ್ ರಶ್ ಇತ್ರಿ ಅಲ್ಲೇ, ಅದಕ್ಕೆ ಮಾಡಕ್ ಆಗ್ಲಿಲ್ಲ. ಈಗ ಅದು ಸೊ ನಿಮಗೆ ಅದು ಒಳಗಡೆ ತೋರಿಸ್ತೇನಂತ. ಇದು ನೋಡು ಬರ್ರಿ. ಸೊ ಬಂತು ನೋಡ್ರಿ ಗೈಸ್ ಇದು. ಸೊ ಇದು ನೋಡ್ರಿ ಅಂಬೇಡ್ಕರ್ ಭವನ್, ಡಾಕ್ಟರ್ ಅಂಬೇಡ್ಕರ್ ಭವನ್ ನೋಡ್ರಿ.
गणपती जाम
ಮಸ್ತ್ ಐತಲ್ರಿ ಗೈಸ್. ಸೊ ಗೈಸ್, ಇದು ಗಣಪತಿ ಮಸ್ತ್ ಇತ್ತು ನೋಡ್ರಿ ಗೈಸ್. ಸೊ ನಾವೀಗ ಲಾಸ್ಟ್ ಗಣಪತಿ ನೋಡಾಕ್ ಹೊಂಟೀವ್ರಿ. ಇನ್ನೂ ಎರಡಿದ್ದು ಲಾಸ್ಟ್ ಕರೆ ಅಂದ್ರ ಒಂದು ಬರ್ಗುಂಡಿಗಲ್ಲಿದ್ದದ ರಶ್ ಐತ್ರಿ ಇವತ್ತು, ಫುಲ್ ರಶ್ ಐತ್ರಿ ಇವತ್ತು. ಪ್ರಸಾದ ಐತ್ರಿ ಅಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಏನು ಪರಿಸ್ಥಿತಿ ಆಗತೈತಿ ನಮ್ದು. ಅಯ್ಯಯ್ಯಪ್ಪ, ನಾಲ್ಕು ನಾಲ್ಕು ಜನ ನಾ ಮುಂದೆ ಕುಂದಿರ್ಬೇಕ್ರಿ. ನಾವು ಈಗ ಲಾಸ್ಟ್ ಮನೆ ಕಟ್ಸ್ಕೊಂಡ್ಬಿಟ್ರಿ, ಅದನ್ನ ನೋಡ್ತೀವಿ, ಹೋಗ್ಬಿಡೋಣ ನಡಿ. ಲಾಸ್ಟ್ ಗಣಪತಿ ನೋಡ್ರಿ ಗೈಸ್, ನಮ್ಮ ಓದಿದ್ ನೋಡ್ರಿ ಇದು. ನೋಡ್ರಿ ಗೈಸ್, ಇಲ್ಲೆಲ್ಲ ತಯಾರಿ ಮಾಡಾಕ. ಸೊ ಗೈಸ್, ಇಲ್ಲಿ ನಾಳೆ ಊಟ ಐತ್ರಿ, ಊಟ ಪ್ರಸಾದ್ ಪ್ರಸಾದ್ ಸಾರಿ, ನಾಳೆ ಬರ್ತೀವ್ರಿ.
ತ್ಯಜಿಸಿರೋ ಶಿವನ ನಾಮವ ಭಜಿಸಿರೋ, ನಾನು ಎಂಬುದ ತ್ಯಜಿಸಿರೋ ಶಿವನ ನಾಮವ ಭಜಿಸಿರೋ, ಪುಣ್ಯದ ಫಲ ಭುಜಿಸುತ್ತ.
ಮ್ಯಾಗಿನ ಗಲ್ಲಿದ್ ಮತ್ತೆ ಈ ಗಲ್ಲಿದ್ ಸೇಮ್ ಐತ್ ನೋಡ್ರಿ, ಮಸ್ತ್ ಐತ್ರಿ. ಕ್ಯಾರಂ ಬೋರ್ಡ್ ಆಡತ್ತಾರ ನೋಡ್ರಿ ಗೈಸ್ ಇಲ್ಲಿ.
ಬಾಗದೆ ವಿಷಯ ಭೋಗಕ್ಕೆ.
ಸೊ ಗೈಸ್, ಎಲ್ಲಾ ಗಣಪತಿ ನೋಡ್ಕೊಂಡ್ರಿ. ಈಗ ಇಲ್ಲಿ ನಾಳೆ ಊಟ ಆಯ್ತ, ಅದ ಇದು ಮಾಡಾಕತ್ತಾರ್ರಿ. ಇಲ್ಲಿ ನೋಡ್ರಿ, ತಯಾರಿ ನಡ್ಯಾತೈತ್ರಿ. ನಾಳೆ ಪ್ರಸಾದ ಐತ್ರಿ ಇಲ್ಲಿ. ಇಲ್ಲೇ ಹನುಮಾನ್ ಗುಡಿ ಒಳಗ ಒಂದು ಪ್ರಸಾದ ಇತ್ತಲ್ರಿ, ಅವತ್ತ ವಿಡಿಯೋ ಮಾಡಿ ಹಾಕಿದ್ದೆ. ಅದ್ ಯಾರ್ಯಾರು ನೋಡಿಲ್ಲ ಹೋಗಿ ನೋಡ್ರಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್. ವಿಡಿಯೋ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತು ಲೈಕ್ ಮಾಡೋದು ಮರಿಬೇಡ್ರಿ. ಸೊ ಗಾಯ್ಸ್, ಈಗ ನಾವು ಮನೆಗೆ ಹೋಗ್ತೀರಿ ಗೈಸ್. ಈಗ ಎಲ್ಲ ಗಣಪತಿ ನೋಡಿರಿ, ಈಗ ಮನೆಗೆ ಹೋಗೋದಷ್ಟ ಬಾಕಿ. ಸೊ ಗಾಯ್ಸ್, ಅವ್ರ ಹೊಂಟಾರ ನೋಡ್ರಿ ಗಾಡಿ ಮ್ಯಾಗಿಂತರ, ನಾನು ನಡ್ಕೊಂತ ಹೊಂಟೆ. ನಮ್ಮ ಮನೆ ದೂರ ಇಲ್ಲ ಬಿಡ್ರಿಪ್ಪ ಇಲ್ಲಿಂದ, ಹಿಂಗೆ ಹೋಗಿ ಹಿಂಗೆ ಹೋಗ್ಬಿಡು ಅಟ್ಟೆ. ಸೊ ಮತ್ತೊಂದು ವಿಷಯ ಏನಂದ್ರ, ಯಾರ್ಯಾರ ಮನ್ಯಾಗ ಎಷ್ಟೆಷ್ಟು ದಿವ್ಸದ ಗಣಪತಿ ಇಡ್ತೀರಂತ ಕಮೆಂಟ್ ಮಾಡ್ರಿ ಗಾಯ್ಸ್. ಹೊಂಟ್ರು ನೋಡ್ರಿ ಇವ್ರು, ನನಗೊಬ್ಬಂಗ ಬಿಟ್ಟು ಹೋಗೇ ಬಿಟ್ರು. ಸೊ ಏನು ಹೇಳ್ತಿದ್ದೆ, ಹಾಂ, ಯಾರ್ಯಾರ ಮನೆಯೊಳಗೆ ಎಷ್ಟೆಷ್ಟು ದಿವ್ಸದ ಗಣಪತಿ ಇಡ್ತೀರ ಅಂತ ಹೇಳ್ರಿ ಕಮೆಂಟ್ ಮಾಡಿ. ಮತ್ತೊಂದೇನೋ ಕಮೆಂಟ್ ಮಾಡಿ ಹೇಳಿದ್ದೆ ಈಗ ನಿಮಗೆ, ಅದು ಮಾಡಿ ನನ್ನ ನೆನಪು ಹೋಗ್ಬಿಡ್ತವೆ. ಸೊ ಎಲ್ಲ ಕಮೆಂಟ್ ಗಿಮೆಂಟ್ ಲೈಕ್ ಗೀಕ್ ಎಲ್ಲ ಮಾಡ್ರಪ್ಪ, ನನಗೂ ಸಪೋರ್ಟ್ ಮಾಡ್ರಿ ಸ್ವಲ್ಪ. ನಾನು ಈಗ ಸ್ಟಾರ್ಟಿಂಗ್ ಮಾಡತ್ತೆ. ಸೊ ಮನೆ ಕಟ್ಸಿ ಬಂದೆ ನೋಡ್ರಿ ಗೈಸ್. ಈಗ ನಿಮ್ಮ ಕತ್ತಲ್ನ್ಯಾಗ ನನ್ನ ಮುಖಾನ ಕಾಣಿಸಿಲ್ಲ ನಿಮ್ಗೆ, ಟಾರ್ಚ್ ಆನ್ ಮಾಡ್ಕೊಳ್ಳೋದ ಮರ್ತು ಬಿಟ್ಟೆ. ಸೊ ನೋಡ್ರದ,
ನಮ್ಮ ಚಪ್ಪಲ್ ಮ್ಯಾಗಿತ್ತು ಬಾ.
ಅಯ್ಯಪ್ಪ.
ಸೊ ಮನೆಗೆ ಬಂದು ಮುಟ್ಟಿದ್ದು ರೀ. ಸೊ ನಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತು ತಡ್ರಿ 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 ತಡೀರಿ.
गॅस
ಹಾಂ, ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೋಬೇಡ್ರಿ. ಮತ್ತೇನಂದ್ರೆ ಅದು ಮನೆಯೊಳಗೆ ತೋರಿಸಿದ್ದಲ್ರಿ ನಿಮಗೆ ಕೃಷ್ಣದ ರೂಪದ, ಆ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ನ್ಯಾಗ ಸೂಪರ್ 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 ಅಂತ ಹಾಕ್ಬಿಡ್ರಿ. ಮತ್ತು ಇಲ್ಲಿ ನಾಟಕ ಒಂದು ಮಾಡಿದ್ರೆ ನರಸಿಂಹದ ಅದು. ಸೊ ಈ ವ್ಲಾಗ್ನ ಎಂಡ್ ಮಾಡ್ತೀನಿ.
म्हणून पैसे आता त्यात आता पैसे.
ಬಾಯ್.